ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ಬಿಜಾಪುರಕ್ಕೆ ಹೊಂಟಿವಿ. ಶನಿವಾರದ ಇವತ್ತು ಆಷಾಢದ ಕೊನೆ ದಿನ, ಆಷಾಢ ತಿಂಗಳದ ಕೊನೆ ದಿನ ಅದ. ಮಧ್ಯಾಹ್ನ 3 ಗಂಟೆದಿಂದ ಅಮಾಸಿ ಬರ್ತತ. ಹಂಗಾಗಿ ನಮ್ಮ ತಂಗಿಯರಿಗೆ ಎಂಗೇಜ್ಮೆಂಟ್ ಆಗಿತ್ತಲ್ಲ ಇಬ್ಬರು ತಂಗಿದರ್ದು, ಅವರಿಗೆ ಆಷಾಢ ಸೀರೆ ತೊಗೊಂಡು ಹೊಂಟಾರ ಅವ್ರ ಮನೆಯವರು. ನನಗೂ ಕರ್ದಾರ, ಹೊಂಟೀನಿ ನಾನು. 12 ಗಂಟೆದಿಂದ ಹೋಗಮಂತ ಹೇಳಿದ್ರು. ತಯಾರಾಗಿನಿ ನಾನು. ಅಭಿಗ್ನೂ ರೆಡಿ ಮಾಡೀನಿ ಮತ್ತು ಸಂಸ್ಕೃತಿಗೂ ಕರ್ಕೊಂಡು ಬಂದೀನಿ. ಯಾಕಂದ್ರೆ ಲೇಟ್ ಐತಂದ್ರೆ ಮತ್ತು ಮನ್ಯಾಗ ಯಾರೂ ಇರಂಗಿಲ್ಲ, ಚಾವಿ ಹಾಕೊಂಡು ಹೋಗಿರ್ತೀವಿ. ಅದಕ್ಕೆ ಮತ್ತೆ ಸುಮ್ಮನೆ ಬಂದಿಲ್ಲ ಅಳ್ಕೋತ ಕುಂದಿರ್ತಾಳ ಅಂತೇಳಿ ಆಕಿಗೂ ಶಾಲೆಗೆ ಹೋಗಿ ಕರ್ಕೊಂಡು ಬಂದೆ, ಸರ್ವೆ ಮಾಡ್ಕೊಂಡು ಹಾಗೆ. ಗೌಡ, ಅಭಿಗೌಡ, ಏನು ಮಾಡ್ಲಕತ್ತಿದಿ? ಏನು ಮಾಡ್ಲಕತ್ತಾರ ಗೌಡ್ರು? ಗೊಂಬೆ ಗೊಂಬೆ ಆಗ್ಯಾವ ಎರಡು ಗೊಂಬೆ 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 ಮುದ್ದು ಮುದ್ದು ಗೊಂಬೆ ಆಗ್ಯಾವ ಎರಡು ಮಕ್ಕಳು. ಅಕ್ಕ ಒಬ್ಬಾಕಿ ಇಲ್ಲಲ್ಲ, ಜಾನ್ವಿ ಒಬ್ಬಾಕಿ, ಜಾನು ಅಕ್ಕ ಇಲ್ಲಲ್ಲ. ಗಾಡಿ ಅವ್ರದ್ದೇ ಸ್ವಂತ ಅದ್ರಿ, ಗಾಡಿ ತೊಗೊಂಡು ಬಂದು ನಿಂತಾರ. ಈಗ ಹೊಂಟಿವಿ ನೋಡ್ರಿ ಎಲ್ಲರೂ. ಇಲ್ಲಿ ಆಷಾಢ ಸೀರೆಗೆ ಮೊದಲು ದಂಡಿ ಬೇಕಲ್ರಿ, ಅದಕ್ಕೆ ದಂಡಿ ತರ್ಲಿಕ್ಕೆ ಹೋಗ್ಯಾರ. ಆಮೇಲೆ ಬಾಳೆಹಣ್ಣು ಅಷ್ಟು ತರೋದಿತ್ತು. ಇಲ್ಲಿ ಇಂಡಿಯಾಗ ಬಂದು ಸ್ಟಾಪ್ ಮಾಡಿ ಇಲ್ಲಿ ತಗೊಳ್ಳಕತ್ತೀವಿ. ಮಧ್ಯಾಹ್ನ 3 ಗಂಟೆಗೆ ಅಮಾಸಿ ಬರ್ತತ್ರಿ. ಹಾಗಾಗಿ ಅಮಾಸಿ ಬರೋಕ್ಕಿಂತ ಮುಂಚೆ ಇದು ಫಂಕ್ಷನ್ ಮುಗಿಸ್ಬೇಕಂತೇಳಿ ಶಾರ್ಟ್ಕಟ್ ಈ ಕಡೆ ಸಮೀಪ ಆತಂತೇಳಿ ಹೋರ್ತಿ ಮ್ಯಾಗಿಂದ ಐಶ್ ಹೊಂಟಾರ. ಇದು ಬೈಪಾಸ್ ಅದ, ಹೋರ್ತಿ ಬೈಪಾಸ. ಬೀಗ್ರ ಮನೆಗೆ ಬಂದು ತಲುಪಿದೆವು ನೋಡ್ರಿ ಈಗ ನಾವು. ಅಭಿ 3 ತಿಂಗಳದವಿದ್ದ ಅವಾಗ ನಮ್ಮ ಮನೆಗೆ ಬಂದಾಕಿ ಹೊಳ್ಳಿ ಈಗ ಹೊಂಟಿ ನೋಡ್ರಿ ತವ್ರ ಮನೆಗೆ. ಇವತ್ತು ಬಂದೀನಿ, ಕರ್ಕೊಂಡು ಹೋದ್ರ ಅವನಿಗೆ ಒಳಗೆ. ಇಲ್ಲಿ ತಂದಿದ್ದನ್ನೆಲ್ಲ ರೆಡಿ ಮಾಡ್ಲಕತ್ತೀವಿ ನೋಡ್ರಿ. ಬಾಳೆಹಣ್ಣು, ಅಕ್ಕಿ, ಟಿಕ್ಲಿ, ಆಮೇಲೆ ಪೌಡ್ರ, ಮೆಹಂದಿ ಏನೇನು ತಂದಾರವರು ಅದೆಲ್ಲ ಇಲ್ಲಿ ರೆಡಿ ಮಾಡಿಡ್ಲಕತ್ತೀವಿ. ಬೇಕ್ರಿಯಾಗ ಇದು ಬುಂದಿ ಲಾಡು ತಂದರ್ಕಂತ ಅದನ್ನು ತಂದಿದ್ರು. ನೇಲ್ ಪಾಲಿಶ್ ಅವೆಲ್ಲ ಹಾಕಿ ಇಡ್ಲಕತ್ತಾರ. ಅದ್ರಾಗೂ 4 ಜನ ಅಕ್ಕ ತಂಗಿಯರು ಒಂದೇ ಊರಿಗೆ, ನಾನು ಮತ್ತು ನನ್ನ ಎರಡನೇ ತಂಗಿ ಒಂದು ಮನೆಗೆ, ಅಂದರೆ ಸ್ವಂತ ತವ್ರ ಮನೆ ಕೊಟ್ಟಾರ ನಮ್ಮವ್ವ. ಆಮೇಲೆ ಇನ್ನು ಇಬ್ಬರು ತಂಗಿದರು ಕೊನೆದವ್ರು ಈ ಸದಿನ ಆಷಾಢ ಸೀರೆ ತಂದಿವಲ್ಲ, ಅವರಿಬ್ರು ಅದೇ ಊರಾಗೆ, ನಮ್ಮ ಊರಾಗೆ. ಆದ್ರೆ ನಮ್ಮ ಮೈದಂದಿರಿಗೆ ಅಂದ್ರೆ ರಿಲೇಷನ್ನೇ ಆಗಬೇಕು, ಮೈದಂದಿರು ಆಗ್ತಾರೆ. ಅವರು ಇಬ್ಬರು ಅಣ್ಣ ತಮ್ಮರ್ಯಾರ, ಇಬ್ರಿಗೆ ಅಕ್ಕ ತಂಗಿರಿಗೆ ಅವ್ರಿಗೆ, ಮತ್ತು ನಮ್ಮಿಬ್ರು ಅಕ್ಕ ತಂಗಿರಿಗೆ ನಮ್ಮ ಮನೆಗೆ ಹಿಂಗೆ ಕೊಟ್ಟಾರ. ಲಾಸ್ಟ್ ಕೊನೆಯದಾಗಿ ತಮ್ಮ ಅದಾನ ನನಗೆ. ತಂಗಿ ಹುಬ್ಳಿಯಲ್ಲಿ ಇರ್ತಾರೆ ರೀ. ಇದು ಪತ್ರ ಶೆಡ್ ಆಗಿರೋದ್ರಿಂದ ಇಲ್ಲಿ ಕಿಟಕಿ ಅದ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಕತ್ಲು ಕತ್ಲೆಯಾಗಿ ಬರ್ತದ. ಆ ಲೈಟ್ ಚಾಲು ಅದಾವು, ಆದ್ರೂ ಒಂದು ಸ್ವಲ್ಪ ಮಂಜು ಮಂಜು ಕಾಣಿಸ್ತದ. ಈಗ ಕುಂಕುಮ ಹಚ್ಚಿ ದಂಡಿ ಕಟ್ಟಿ ಇಬ್ಬರಿಗೆ ಸೀರೆ ಉಡ್ಸಿದ್ರು. ಇಬ್ಬರಿಗೆ ಸೀರೆ ಉಡ್ಸಿದ್ಮೇಲೆ ಆಯರಿ ಟೊಪ್ಪಿಗೆ ಮತ್ತು ಬ್ಲೌಸ್ ಪೀಸ, ಆಮೇಲೆ ಟವಲ್ ಇರ್ತಲ್ಲ ಅದು ಹಾಕಿ ಕೊಡ್ಲಕತ್ತಾರೆ ರೀ ಇಬ್ಬರಿಗೇನು. ಈಗ ತಂದಿದ್ದಂಥದ್ದೆಲ್ಲ ರೆಡಿ ಮಾಡಿಟ್ಟಿದ್ದೇವಲ್ರಿ, ಎರಡು ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದೆವು ಪ್ಲೇಟ್ನಾಗ. ಅದನ್ನು ಹಾಕಿ ಅವ್ರಿಗೆ ಉಡೋದಾಗ ಕೊಟ್ಟು ಮತ್ತು ದೇವರಿಗೆ ಕಾಲು ಬೀಳ್ಲಿಕ್ಕೆ ಹೇಳಿದೆವು ಜಗಲಿ ಮ್ಯಾಗ. ಹೆಸರು ಹೇಳತ್ ಹೇಳಿ, ಹೆಸರು ಹೇಳಿಕೆ ಬಿಡು, ಹೆಸರು ಹೇಳು. ಏನ್ ಹೇಳೋದು ಕೇಳಿಸ್ಲೇ ಇಲ್ಲ ನನಗರ.
ನಮ್ಮ ಸಂಸ್ಕೃತಿಗೆ ಗೋಳ್ಗುಮ್ಮಟ ತೋರ್ಸೋ ಸಲಕ ಬಾಜು ಮನೆಯವ್ರದ್ದು ಟೆರಸ್ ಮ್ಯಾಗ ಏರಿ ಹೊಂಟಿವಿ ನೋಡ್ರಿ ನಾವು ಅಲ್ಲಿ. ಈಗ ಅಲ್ಲಿಗೆ ಗೋಳ್ಗುಮ್ಮಟ ನೋಡೋಷ್ಟೇನು ಟೈಮ್ ಇಲ್ಲ, ಲೇಟ್ ಆಗ್ತದ. ಅದಕ್ಕೆ ಸುಮ್ಮ ಇಲ್ಲಿ ಮ್ಯಾಳ್ಗಿ ಮ್ಯಾಗ ನಿಂತ್ಕೊಂಡ್ರೆ ಒಂದು ಸ್ವಲ್ಪ ಝೂಮ್ ಹಾಕಿ ತೋರಿಸಿದ್ರೆ ನಿಮಗೂ ಕಾಣಿಸ್ತದ, ದೂರ ಇದ್ದವ್ರಿಗೂ. ಈಗ ಝೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ, ಅಲ್ಲಿ ಕಾಣಿಸ್ಲಿಕತ್ತದ ನೋಡ್ರಿ. ಅದು ದೂರ ಭಾಳ ಅದಲ್ಲ, ಹಾಗಾಗಿ ಮಂಜು ಮಂಜು ಕಾಣಿಸ್ತದ. ಆಮೇಲೆ ಮಾಡ್ನು ಆಗ್ಯದ ಇಲ್ಲಿ ಇವತ್ತು, ಮಾಡಾದ ಸಲುವಾಗಿ ಚಂದ ಕಾಣಿಸಂಗಿಲ್ಲ. ಇಲ್ಲಿ ಸುತ್ತ ಎಲ್ಲ ತೋಟ ಅದಾವು, ಆಮೇಲೆ ಕೆರೆ ಅದ ಅದಲ್ಲ, ಹಾಗಾಗಿ ಇವರಿಗೆ ಸಿಟಿ ಒಳಗೆ ಅದೀವಿ ಅನ್ನೋ ಥರ ಫೀಲ್ ಆಗಂಗಿಲ್ಲ. ಏನು ಕೆಲಸ ಇದ್ರೂ ಸಿಟಿಗೆ ನಡ್ಕೋತ ಹೋಗಿ ಆಮೇಲೆ ಆ ಕಡೆ ಆಟೋಕ್ಕೆ ಹೋಗಬೇಕು. ಅಲ್ಲಿ ನೋಡ್ರಿ, ಅಲ್ಲಿ ಬೈಪಾಸ್ ಮ್ಯಾಗಿಂದ ಅದೇನು ನೀರಿಂದ ಇದು ಇರ್ತದಲ್ಲ, ಏನೋ ಅಂತಾರೆ ಅದಕ್ಕೆ, ನೆನಪಿಲ್ಲ ನನಗೆ, ಅದು ಕಾಣಿಸ್ಲಿಕತ್ತ. ಆಮೇಲೆ ಕೆರೆಯಾಗ ನೀರು ಎಷ್ಟು ತುಂಬ್ಯಾವ ನೋಡ್ರಿ, ಕೆರೆಯ ನೀರೆಲ್ಲ ಇಲ್ಲಿ ಕಾಣಿಸ್ಲಿಕತ್ತಾವು. ಆಯ್ತು ಇಳಿ ಅಂಜಲಿಕತ್ತಾಳ. ಇಲ್ಲಿ ಕಿಟಕಿ ಅದಲ್ಲ, ಅದು ಬಾಜು ಬೀಳಂಗಿಲ್ಲ ನೀ ಏನು, ಅದು ಗಾಜಿನ ಕಿಟಕಿ ಅದ, ಗಾಜ್ ಅದ ಬಾಜುಕ ಕಾಸದ ಇಳಿ, ಅದಕ್ಕೆ ಅಳದು. ಹಾಂ, ಗುರ್ತು ಹಿಡಿತೇನಲ್ಲೇ ಸಂಖ್ಯೆ ನಿನಗೆ. ಆಕಳಲ್ಲ ಅದು ಎಮ್ಮೆ ಅದ, ಹೊಡಿತದ ನೋಡಿ ನಿನಗೆ ಹೆಂಗೆ ಶೆಟ್ಟಿಗೇರ್ ನೋಡ್ಲಾತದ ನೋಡಿಗ. ನೋಡಿ, ನಮ್ಮ ಬಲ್ಲಿದ್ದಾಗ ತೆಳ್ಳಗಿತ್ತಲ್ಲ, ಇಲ್ಲಿ ಬಂದು ಡುಮ್ಮಿ ಆಗ್ಯದ ನೋಡ, ಅದು ಡುಮ್ಮಿ.
ಹಿಡಿಯಪ್ಪ. ಏ, ನಮ್ಮ ಸಂಖ್ಯೆ ಫೋಟೋ ತೆಗೀರಿ. ಚಂದ ಹಿಡ್ಕೊ ಅಪ್ಪು, ಮ್ಯಾಕ್ ಮಾಡು ಮತ್ತೆ.
ಭರ್ಜರಿ ಊಟ ಮುಗಿಸ್ಕೊಂಡು ಹೊಳ್ಳಿ ಊರ ಕಡೆ ಹೊಂಟೀವಿ ನೋಡ್ರಿ ನಾವು. ನಮ್ಮ ಬಾಬಾ ನಮ್ಮ ಸಂಸ್ಕೃತಿಗೆ ಎಬ್ಸ್ಲಿಕತ್ತಾನಲ್ಲಿ, ಮ್ಯಾಗ ಏರ್ಲಿಕ್ಕೆ ಬರ್ಲಾಗೈತೆ ಆಕಿಗೆ. ನಾನು ಐತಿನ ಊರ ಕಡೆ ಹೊಂಟ್ರತ್ ನಾ ಮಾಡಿದ್ದೆ. ಇಲ್ಲಿ ಯಾವುದೋ ಪಾರ್ಕ್ ಅದತ್ತ, ಪಾರ್ಕಿಗೆ ಕರ್ಕೊಂಡು ಹೊಂಟಾರ. ಪಾರ್ಕ್ ನೋಡ್ಕೊಂಡು ಹೋಗೋ ಮಲ್ಲಾಕತ್ತಾರ, ಹಾಗಾಗಿ ಪಾರ್ಕಿಗೆ ಹೊಂಟೀವಿ ರೀ ಸದ್ದ. ಸ್ಟಾರ್ಟಿಂಗ್ ಬಂದ್ಗಳೇನೆ ನವಿಲಿಂದ ಮೂರ್ತಿ ಮಾಡಿಟ್ಟಾರ ನೋಡ್ರಿ ಇಲ್ಲಿ. ಮೂರ್ತಿ ಎಷ್ಟು ಚಂದ ಕಾಣಿಸ್ಲಕತ್ತದ. ಜನ ಜಾಸ್ತಿ ಅದಾರ, ಅಲ್ಲಿ ಅಲ್ಲಿ ಕೂತಿರ್ತಾರ, ಕಾಣಿಸಂಗಿಲ್ಲ ಇಲ್ಲಿ. ಈಗ ತಿರ್ಗ್ಯಾಡಾಗ ಭಾಳ ಮಂದಿ ಬಂದಿದ್ರು. ಸಂಸ್ಕೃತಿ ಅಂತೂ ಫುಲ್ ಖುಷಿಯಾಗಿ ಎಲ್ಲ ಕಡೆ ಓಡಾಡಿ ಓಡಾಡ್ಲಕತ್ತಾಳ. ಜಿಂಕೆ ಮೂರ್ತಿ ಅದ ನೋಡ್ರಿ ಅಲ್ಲಿ, ಮುರಿದು ಬಿಟ್ಟವು ಕೆಲವೊಂದು. ಅಲ್ಲಿ ಅಲ್ಲಿ ಕೂತ್ಕೊಳಕ ಬೆಂಚನ್ನು ಹಾಕ್ಯಾರ. ಎಷ್ಟು ಚಂದ ಕಾಣಿಸ್ಲಿಕತ್ತದ ಅಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಮತ್ಸ್ಯ ಕನ್ಯೆದು ಮೂರ್ತಿ ಅದ ನೋಡ್ರಿ ಇಲ್ಲಿ, ಜಲ್ಪರಿದು. ಹುಡುಗರೆಲ್ಲ ಅದ್ರ ಮ್ಯಾಗೆ ಏರ್ ತಿರ್ಗ್ಯಾಡ್ಲಕತ್ತಾರ. ನಮ್ಮ ಸಂಸ್ಕೃತಿಗಂತೂ ಭಾಳ ಹಿಗ್ಗು ಹೀರಿಕಾಯಿ ಆಗಿಬಿಟ್ಟಾಳ ಇಲ್ಲಿ ಬಂದಿದ್ದು ನೋಡಿ. ಅಲ್ಲಿ ಗೊರಿಲ್ಲದ ಮೂರ್ತಿ ಅದ, ಅಲ್ಲಿ ಹೊಂಟ್ರವರು. ಈ ಕಡೆ ಯಾವುದೋ ಮೂರ್ತಿ ಅದ ಇಲ್ಲಿ, ಗಿಡದ ಮೇಲೆ ಪಾಂಡ ಕೂತಿರೋ ಥರ ಮಾಡ್ಯಾರ ಇಲ್ಲಿ.
ಮುಗ್ಲಿಕ್ಕೆ ಬಂದಿತ್ತು ರೀ. ಯಾಕಂದ್ರೆ 10 ಗಂಟೆಗೆ ಶುರುವಾಗಿ 4:30 ಗಂಟೆಗೆ ಬಂದ್ ಮಾಡಿಬಿಡ್ತಾರತ್ತ. ಲೇಟ್ ಆಗ್ತದ, ನೀವು ಹೋಗ್ರಿ ಅಂತ. ಯಾಕಂದ್ರೆ ಹಾಗೆ ಹಿಂದೆ ಸೆಕ್ಯೂರಿಟಿ ಸೀಟಿ ಹೊಡೆದು ಹೊಡೆದು ಗಾರ್ಡನ್ದಾಗ ಇದ್ದವರಿಗೆಲ್ಲ ಹೊರಗೆ ಹಾಕೋದ್ರಾಗೆ ಮತ್ತು ಒಂದು ತಾಸು ಹೆಚ್ಚಿಗೆ ಆಗಿಬಿಡ್ತು. ಇದು ನೀರು ಕುಡಿಯೋದಕ್ಕೆ ಮಾಡ್ಯಾರ ನೋಡ್ರಿ ಟಾಕಿ. ಆದ್ರೆ ಕೋಟೆಗತ್ಲೆ ಕಾಣಿಸ್ಲಿಕತ್ತದ ನೋಡ್ಲಿಕ್ಕೆ. ನೀರೇ ಇಲ್ಲ ಅಲ್ಲಿ ಕುಡ್ಲಿಕ್ಕಾದ್ರೆ. ನೀರಿಂದ ಮಾಡ್ಯಾರ, ನೀರೇ ಇಟ್ಟಿಲ್ಲ ಅಲ್ಲಿ. ಎಲ್ಲರೂ ಮುಂದೆ ಮುಂದೆ ಹೊಂಟಾರ, ನಾನೇ ಒಬ್ಬಾಕಿ ಹಿಂದೆ ಅದೀನಿ. ಇಲ್ಲಿ ಓಪನ್ ಪ್ಲೇಸ್ ಅದ ನೋಡ್ರಿ, ಅಲ್ಲಿ ಸ್ಟೇಜ್ ಥರ. ಅಂದ್ರೆ ಏನಾದ್ರೂ ಫಂಕ್ಷನ್ ಮಾಡೋದಿದ್ರೆ ಮಾಡ್ಬೋದು ಕಾಣ್ತದೆ. ಯಾವುದಕ್ಕಾಗಿ ಮಾಡ್ಯಾರ ಗೊತ್ತಿಲ್ಲ, ಒಟ್ಟು ಅಷ್ಟು ಚಂದ ಮಾಡ್ಯಾರ ಅದನ್ನು. ಸಂಸ್ಕೃತಿಯಲ್ಲಿ ಜೋಕಾಲಿ ಮತ್ತು ಆಟ ಆಡೋ ಜಾರುಗುಂಡಿ ಇದ್ದಿದ್ದು ನೋಡಿ ಆಟ ಆಡ್ತೀನಿ ಅಂತೇಳಿ ಹಠ ಮಾಡ್ಲಿಕತ್ತೇಳ್ರಿ. ಆ ಮಕ್ಕಳಿಗೆ ಆಟ ಆಡ್ಲಿಕ್ಕೂ ಅದಾವ ಇಲ್ಲಿ ಪಾರ್ಕ್ನಾಗ ಹಾಗೆ. ಪಾರ್ಕ್ ಎಲ್ಲ ಸುತ್ತಾಡಿ ಹೊರಗೆ ಬಂದು ನಿಂತಿದ್ದೆ ನೋಡ್ರಿ. ಇಲ್ಲಿ ಗೇಟ್ ಮ್ಯಾಗ ಹಾಕ್ಯಾರ ನೋಡ್ರಿ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದದಕ್ಕೆ. ಆಮೇಲೆ ಸಮಯ 10 ಗಂಟೆದಿಂದ 4:30 ಗಂಟೆ ಸಂಜೆ ತನ ಇಷ್ಟು ಟೈಮಿಂಗ್ ಇರ್ತಾ. ಆಮೇಲೆ ಟೈಮ್ ಮುಗಿದ ಮೇಲೆ ಬಂದ್ರೆ ಒಳಗಡೆ ಬಿಡಂಗಿಲ್ಲ. ಇಲ್ಲಿ ಪಾರ್ಕ್ ನೋಡ್ಕೊಂಡು ಇಲ್ಲಿ ಹೊರಗಡೆ ಐಸ್ ಕ್ರೀಮ್ ತಿನ್ಲಾಕ ಹೊರಗಡೆ ಬಂದೀವಿ ನೋಡ್ರಿ. ಐಸ್ ಕ್ರೀಮ್ ತಿನ್ಲಕತ್ತಾರ ಎಲ್ರು. ಮತ್ತು ಇನ್ನೊಬ್ರು ಬೀಗರಿದ್ರು, ಅವ್ರಿಗೆ ಮಾತಾಡ್ಸ್ಲಿಕ್ಕೆ ಬಂದೀವಿ. ನಮ್ಮ ಅಭಿ ಅಂತೂ ಕಟ್ಟಿ ಹಾಕ್ದಂಗೆ ಆಗಿಬಿಟ್ಟಿತ್ತು, ಯಾವಾಗ ಕೆಳಗೆ ಬಿಡ್ತಾರ ನಂಗೆ ಅಲ್ತು ಓಡಾಡಕತ್ತಾನವ. ನನಗೆ ಭಾಳ ಖುಷಿ ಐತಿ ಕೆಳಗೆ ಬಿಡೋಣ.
ಏ, ಕಡಿತಾನ ಕಡಿತಾನ ಕಡಿ ನೋಡ.
ಟೈಮ ಭಾಳ ಐತ್ರಿ, ಮನೆಗೆ ಹೋಗಿ ಮುಟ್ಲಿಕ್ಕೆ 8 ಗಂಟೆ ಅಂತೂ ಆಗೇ ಆಗ್ತದ. ಈ ವ್ಲಾಗ ಹೆಂಗೆ ಅನಿಸ್ತು ನಿಮ್ಗೆ ಕಮೆಂಟ್ ಮಾಡಿರಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗಮ್ಮ. ಎಲ್ರಿಗೆ ನಮಸ್ಕಾರ. ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ.